ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ಸೇನೆಯಿಂದ ಭರ್ಜರಿ ಆಪರೇಷನ್, ಎನ್ಕೌಂಟರ್ ಮಾಡಿ ಬಿಸಾಕುವಲ್ಲಿ ಯಶಸ್ವಿಯಾದ ನಮ್ಮ ಭಾರತದ ಸೇನೆ. ಈ pahalgam ಅಟ್ಯಾಕ್ನಲ್ಲಿ ಭಾಗಿಯಾದವರ ಗುರುತನ್ನ ಪತ್ತೆ ಹಚ್ಚಿದ್ದಾಯ್ತು. ಪರ್ಟಿಕ್ಯುಲರ್ಲಿ ಆ ಮೂವರನ್ನು ಹೊಡೆದು ಹಾಕಬೇಕು, ಜೊತೆಗೆ ಅಡಗಿರುವಂತಹ ನೂರಾರು ಉಗ್ರರನ್ನ ಹೆಡೆಮುರಿ ಕಟ್ಟಬೇಕು ಅಂತ ಆಕ್ರಮಣ, ಆಪರೇಷನ್ ಆಕ್ರಮಣ್ಗೆ ಮುಂದಾಗಿರುವಂತಹ ಸೇನೆ ಈಗ ಯಶಸ್ವಿಯಾಗಿದೆ. ಎನ್ಕೌಂಟರ್ ಮಾಡಿ ಉಗ್ರರನ್ನ ತಲೆ ತೆಗೆದು ಬಿಸಾಕಿರೋದು, ಅದರ ಅಪ್ಡೇಟ್ಸ್ ಕೊಡ್ತೀವಿ. ಅದರ ಜೊತೆ ಜೊತೆಗೆ Pakistan ದ ಪ್ರಧಾನಿಯ ಬಿಗ್ ಸ್ಟೇಟ್ಮೆಂಟ್, ಭಾರತದ ಎದುರು ತಲೆಬಾಗಿದ ಪಾಕ್. ನೋಡಿ, ಉಗ್ರ ಸಂಘಟನೆ, ಯಾವ ಸಂಘಟನೆ ನಾನೇ ಮಾಡಿದ್ದು ಈ pahalgam attack, ಕೊಂದು ಬಿಸಾಕಿದ್ ನಾನೇ ಅಂತ ಎದೆ ತಟ್ಟಿ ಹೇಳ್ಕೊಳ್ತಲ್ಲ, ಅದೇ ಇವತ್ತು ಕೊಟ್ಟಿರುವಂತಹ ಬಿಗ್ ಸ್ಟೇಟ್ಮೆಂಟ್ ಹುಬ್ಬೇರಿಸುವಂತಾಗಿದೆ. ಎಂಥ ಪರಿಸ್ಥಿತಿಗೆ ಬಂದಿದೆ ನೋಡಿ ಭಾರತ, ಒಂದೇ ಒಂದು ಬಾಣಕ್ಕೆ ಯಾವ ರೀತಿ ನಲುಗಿದೆ, ಆ ಡೀಟೇಲ್ಸ್ನು ಕೂಡ ಕೊಡ್ತಾ ಹೋಗ್ತೀವಿ. ಮಾಹಿತಿ ನೋಡೋಣ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಭಾರತದ ಎನ್ಕೌಂಟರ್ ಕಾರ್ಯಾಚರಣೆ ಮುಂದುವರಿತಾ ಇದೆ. ಇಂಡಿಯನ್ ಆರ್ಮಿ ಕುಲ್ಗಾಮ್ನ ಗುದ್ದಾರ್ ಫಾರೆಸ್ಟ್ ಏರಿಯಾದಲ್ಲಿ ಇಬ್ಬರನ್ನ ಹೊಡೆದುರುಳಿಸಿರೋದು. ನಿರಂತರ ಕಾರ್ಯಾಚರಣೆ ಸಾಗ್ತಾ ಇದೆ. ನಿನ್ನೆ ಒಂದು ಲಷ್ಕರ್ ಕಮಾಂಡರ್ ತಲೆ ತೆಗೆಯಲಾಗಿತ್ತು, ಒಬ್ಬ ಬಿಗ್ ಲೀಡರ್, ಲಷ್ಕರ್ನ ಒಬ್ಬ ಬಿಗ್ ಲೀಡರ್ ಮಟಾಶಾದ. ಈಗ kulgam ಫಾರೆಸ್ಟ್ ಏರಿಯಾದಲ್ಲಿ ಇಬ್ಬರ ತಲೆಯನ್ನ ತೆಗೆದ ಸೇನೆ. ಸೊ ಪ್ರತೀಕಾರಕ್ಕೆ ಯಾವ ರೀತಿ ಭಾರತ ಸಿದ್ಧವಾಗಿದೆ ಅನ್ನೋದನ್ನ ನೋಡಿಯೇ ಪಾಕ್ ಶೇಕ್ ಆಗ್ತಿದೆ, ಅದರಲ್ಲಿ ಡೌಟೇ ಇಲ್ಲ. ಮತ್ತೊಂದು ಕಡೆಗೆ ಈಗಾಗಲೇ ರಿಪೋರ್ಟ್ ಮಾಡಿದ್ದೀವಿ, ನಿನ್ನೆ ಸಂಜೆನೆ ನಾವು ಅದರ ಕಂಪ್ಲೀಟ್ ಅಪ್ಡೇಟ್ನ ಕೊಡ್ತಾ ಬಂದಿದ್ದೀವಿ. ಇವತ್ತು ಕಂಪ್ಲೀಟ್ ರಿಪೋರ್ಟ್ ಇಟ್ಟಿದ್ದೀವಿ. 10 ಜನ ಸಿಕ್ಕಿರೋ ಲೆಕ್ಕ ಈಗ 10 ಜನ Pakistan ದ ಸೈನಿಕರು ಉಡೇಸಾಗಿದ್ದಾರೆ balochistan ಬಾಂಬ್ ಬ್ಲಾಸ್ಟ್ ಅಲ್ಲಿ. ಅಲ್ಲಿನ ಪ್ರತ್ಯೇಕತಾವಾದಿಗಳು ಮಾಡಿದಂತಹ ದಾಳಿಗೆ ಪಾಕ್ ಸೇನೆ ಒಳಗಡೆ ಕಂಗಾಲಾಗಿರುವಂತಹ ಅಪ್ಡೇಟ್ನು ಕೊಟ್ಟಿದ್ದೀವಿ. ಸೊ ಒಳಗಡೆ ಹೊರಗಡೆ ಎಲ್ಲ ಕಡೆಗೆ Pakistan ವನ್ನ ಕಂಗಾಲು ಮಾಡ್ತಾ ಇದೆ ಈ ಬೆಳವಣಿಗೆಗಳು. ಇದ್ರ ಬೆನ್ನಲ್ಲೇ ನೋಡಿ Pakistan ದ ಬಣ್ಣ ಒಂದೇ ದಿನಕ್ಕೆ ಹೆಂಗ್ ಬದಲಾಯ್ತು ಅಂತ. ನಿನ್ನೆ ಹೆಂಗಿತ್ತು Pakistan ದ ಖದರ್ರು, ನಿನ್ನೆ ಏನು ಪಾರ್ಲಿಮೆಂಟಲ್ಲಿ ಗುಡುಗಿದ್ದೇ ಗುಡುಗಿದ್ದು, ಆ ಸಂಸದೆಯ ಆರ್ಭಟ ಏನು, ಬೇರೆ ಬೇರೆ ಮಿನಿಸ್ಟರ್ಗಳ ಆರ್ಭಟ ಏನು. ಆದ್ರೆ ಇವತ್ತು ಒಂದೇ ದಿನಕ್ಕೆ ಏನಾಗಿದೆ ಅಂದ್ರೆ, ಪಾಪ Pakistan ದ ಪ್ರಧಾನಿ ಕೇಳ್ಕೊಳ್ತಿದ್ದಾರೆ, ಅಂಗಲಾಚಿ ಬೇಡ್ಕೊಳ್ತಿದ್ದಾರೆ, ಇದನ್ನ ಒಂದು ಇಂಟರ್ನ್ಯಾಷನಲ್ ಇನ್ವೆಸ್ಟಿಗೇಷನ್ ಆಗ್ಬಿಟ್ರು ಒಳ್ಳೇದು, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. Pakistan ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳ್ತಿರೋದು ನ್ಯೂಟ್ರಲ್ ಇನ್ವೆಸ್ಟಿಗೇಷನ್ ಆಗ್ಬಿಡ್ಲಿ ಇದ್ರ ಬಗ್ಗೆ. ಪಾಪ ಈ ರಿಟಾಲಿಯೇಷನ್ ಭಾರತ ಏನು ಮಾಡಬಹುದು ಊಹೆ ಮಾಡ್ಕೊಳ್ಳೋದ್ ರೀತಿಯಲ್ಲಿ ಹುಟ್ಟಡಗಿಸ್ತೀವಿ ನಿಮ್ದು ಅಂತ Modi ಘೋಷಣೆ ಮಾಡ್ತಿದ್ದ ಹಾಗೆ ನಡಗಿರೋ Pakistan ಹೇಳ್ತಿರೋ ಸ್ಟೇಟ್ಮೆಂಟು ಒಂದು ಇನ್ವೆಸ್ಟಿಗೇಷನ್ ಆಗ್ಬಿಡ್ಲಿ. ನ್ಯೂಟ್ರಲ್ ಇನ್ವೆಸ್ಟಿಗೇಷನ್ ಅಂದ್ರೆ ಏನು? ಇಂಟರ್ನ್ಯಾಷನಲ್ ಇನ್ವೆಸ್ಟಿಗೇಷನ್. ಈಗ ನೀವು ನಾವು ಮಾಡಿದ್ದೀರಾ ಅಂತ ಹೇಳ್ತಿದ್ದೀರಾ, ಬಟ್ ನಮ್ಮ ಪಾತ್ರ ಇಲ್ಲ ಅದರಲ್ಲಿ. ಒಂದು ಇಂಟರ್ನ್ಯಾಷನಲ್ ನ್ಯೂಟ್ರಲ್ ಆಗಿರೋ ಇನ್ವೆಸ್ಟಿಗೇಷನ್ ಆಗ್ಬಿಡ್ಲಿ, ಯಾಕಿದೆಲ್ಲ ತಂಟೆ ತಕರಾರು ಅಂತಿದ್ದಾನೆ Pakistan ದ ಪ್ರಧಾನಿ. ಪಾಪ ನಿನ್ನೆ ಹೇಳ್ತಾ ಇದ್ದಿದ್ದು ರಕ್ತ ರಕ್ತ ಬೇಕು ನಮಗೆ ಅಂತ. ನಿನ್ನೆ ಪಾರ್ಲಿಮೆಂಟಲ್ಲಿ ಏನೇನು ಘೋಷಣೆ ಮಾಡಿದ್ರು ನೋಡಿದೀವಿ ನಾವು. ಭಾರತ ನೀರ್ ನಿಲ್ಸತ್ತಾ ಯುದ್ಧ ನಡೆಯುತ್ತೆ ಅನ್ನುವಂಥ ಘೋಷಣೆ. ಇದು ಯುದ್ಧದ ಮೊದಲ ಹೆಜ್ಜೆ ಭಾರತ ಇಟ್ಟಿರೋದು. ನೀರ್ ನಿಲ್ಲಿಸ್ತಾರೆ ಅಂದ್ರೆ ಅದಕ್ಕೆ ತಕ್ಕ ಶಾಸ್ತಿ ಮಾಡ್ತೀವಿ, ನೀರ್ ನಿಲ್ಲಿಸಿದ್ರೆ ಭಾರತದ ಹೆಣ ಬೀಳುತ್ತೆ, ತಲೆ ಬೀಳುತ್ತೆ ಅಂತೆಲ್ಲ ಕಿರುಚಾಡದಂಥ Pakistan ಇವತ್ತು ಒಂದು ಇನ್ವೆಸ್ಟಿಗೇಷನ್ ಆಗ್ಬಿಡ್ಲಿ ಸಾಕು ಅಂತಿದೆ. ಅಷ್ಟೇ ಅಲ್ಲ, ಬರೀ Pakistan ದ ಸರ್ಕಾರ ಹೇಳ್ತಿರೋದಲ್ಲ ಇದು, ಯಾವ ರೀತಿ ಶೇಕ್ ಆಗಿದ್ದಾರೆ ಅನ್ನೋದಕ್ಕೆ ನೋಡಿ TRF ಲಷ್ಕರ್ನ ಸಂಘಟನೆ TRF ಇದೆಯಲ್ಲ, ಅವರೇ ಮಾಡಿದ್ದು ಈ pahalgam ದಾಳಿಯನ್ನ, ಅವರೇ ಡಿಕ್ಲೇರ್ ಮಾಡ್ಕೊಂಡಿದ್ರು, ಹೌದು ನಾವೇ ಮಾಡಿದ್ರು ಅಂತ. ಅದಕ್ಕೆ ಸಾಕ್ಷಿನೂ ಸಿಕ್ಕಿತ್ತು. ಆದ್ರೆ ಆ TRF ಈಗ ಉಲ್ಟಾ ಹೊಡೆದಿದೆ, ನಾವಲ್ಲ ಇದನ್ನ ಮಾಡಿದ್ದು, ನಮ್ಮ ಸೈಟನ್ನು ಯಾರೋ ಹ್ಯಾಕ್ ಮಾಡಿ ನಾವು ಮಾಡಿದ್ದು ಅನ್ನೋ ರೀತಿಯಲ್ಲಿ ಅವತ್ತು ಬಿಂಬಿಸ್ಬಿಟ್ರು. ಬಟ್ ನಾವು ಮಾಡಿದ್ದಲ್ಲ, ಅದು 2 ದಿನ ಆದ್ಮೇಲೆ ಹಾಕ್ಕೊಳ್ತಾರೆ ಅವರು. ಹೇಳಿದ ತಕ್ಷಣ ಹೇಳ್ಬೇಕಿತ್ತಲ್ವಾ, ಈ ಥರದ್ದೊಂದು ನಮ್ಮ ಸೈಟ್ ಹ್ಯಾಕ್ ಆಗ್ಬಿಟ್ಟಿದ್ಯಪ್ಪ ಅಂತ ಅವತ್ತೇ ಹೇಳಿದ್ರ ಅವರು? ಇಲ್ಲ ತಾನೆ. ಅವತ್ತು ನಾವೇ ಮಾಡಿದ್ದು ಅಂತ ಅಬ್ಬರಿಸಿ ಬೊಬ್ಬರಿದು ಫೆಬ್ರವರಿಯಲ್ಲಿ, ಬರೋ ಫೆಬ್ರವರಿಯಲ್ಲಿ ಕಾಶ್ಮೀರವನ್ನು ವಶಪಡಿಸ್ಕೊಳ್ತೀವಿ ಅಂತೆಲ್ಲ ಕೂಗಾಡಿ ಇವತ್ತು ಹೇಳ್ತಿದ್ದಾರೆ TRFನವರು, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದು ನಾವು ಮಾಡಿದ್ದಲ್ವೇ ಅಲ್ಲ, ಸುಳ್ಳು ಆಪಾದನೆ ಅಂತ ಜಾರಿಕೊಳ್ತಾ ಇದ್ದಾರೆ. ನಿನ್ನೆ ಅಷ್ಟೇ ನೋಡಿದ್ವಿ, ಆ ವಿಡಿಯೋ ಕೂಡ ನಿಮ್ಮ ಮುಂದೆ ಇಟ್ಟಿದ್ವಿ. ಸೈಫುಲ್ಲಾ ಏನಂದ ಆತ ಮೊನ್ನೆ, ಏನು ಗುಡುಗು, ಆ ವಿಡಿಯೋ ವೈರಲ್ ಆಯ್ತು, ಹೌದೌದು ನಾನೇ ಮಾಡಿದ್ದು, Pakistan ಇಂಡಿಯಾ ನಮ್ಮ ದೊಡ್ಡ ಶತ್ರು ಅಂತೆಲ್ಲ ಕೂಗಾಡಿದ್ದು ವಿಡಿಯೋ. ನಿನ್ನೆ ಜಗತ್ತು ನೋಡ್ತಾ ಇದೆ, ರಕ್ಷಿಸ್ಬೇಕು ನಮ್ಮನ್ನ ಅನ್ನೋ ರೀತಿಯಲ್ಲಿ ಗೋಗರ್ದ ವಿಡಿಯೋ, ಕಣ್ಣಲ್ಲೆಲ್ಲ ನೀರು ತುಂಬಿಕೊಂಡು ಭಾರತ ನಮಗೆ ನೀರೆಲ್ಲ ನಿಲ್ಲಿಸಬಾರ್ದು, ನಾವು ಮಾಡಿದ್ದಲ್ಲ ಇದು, ನಾವು ಅಮಾಯಕರು ಅನ್ನೋ ರೀತಿಯಲ್ಲಿ ಆ ಸೈಫುಲ್ಲಾನ ವಿಡಿಯೋ. ಇಷ್ಟೆಲ್ಲ ನೋಡಿದ್ಮೇಲೆ ಅರ್ಥ ಆಗತ್ತೆ ಎಲ್ಲ ಹೊಡಿಬೇಕೋ ಸರಿಯಾಗಿ ಹೊಡೆದಿದ್ದಾರೆ Modi. ಯಾಕಂದ್ರೆ ನಾವು ವಿಮಾನ, ಯುದ್ಧ ವಿಮಾನ ತಿರುಗಿಸಿದ್ರು ಅವ್ರು ಹೆದರಲ್ಲ, ಅಣುಬಾಂಬ್ ಇದೆ ನಮ್ಮ ಹತ್ರ ಅಂತಾರೆ. ಅಂಥ ಬುದ್ಧಿ Pakistan ದ್ದು. ಹೇಳಿ ಕೇಳಿ ಅವ್ರಿಗೆ ಯಾರಾದರೂ ಒಬ್ರು ಇಂಥ ಯುದ್ಧಕ್ಕೆ ಬಲ ತುಂಬೋರು ಇರ್ತಾರೆ, ಸಾಕಷ್ಟೇ. ಒಂದು ಹೊತ್ತಿನ ಗಂಜಿ ಸಿಕ್ಕಿದ್ರೆ ಅದರಲ್ಲೇ ಅಬ್ಬರಿಸೋರು ಅವರು. ಭವಿಷ್ಯದ ಯೋಚನೆ ಇಲ್ಲ, ಅಲ್ಲಿನ ಪ್ರಜೆಗಳ ಚಿಂತೆ ಇಲ್ಲದ ದೇಶ ಆಗಿರೋದ್ರಿಂದ ಯುದ್ಧಕ್ಕೆ ಹೆದರಲ್ಲ Pakistan. ಆದ್ರೆ ಯಾವಾಗ ಶೇಕ್ ಆಯ್ತು ನೀರಿನ ವಿಷಯ ರಿಪೀಟ್ ಮಾಡ್ತಾ ಇದ್ದೀನಿ, ಈಗಾಗಲೇ ಹಲವು ವಿಡಿಯೋಗಳಲ್ಲಿ ಇದನ್ನು ನಾನು ಹೇಳಿದ್ದೀನಿ. Pakistan ಕ್ಕೆ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರೋದು ಅದು ವಾಟರ್ ಶಾಕ್. ಯಾಕಂದ್ರೆ ನೀರು ಬೇರೆ ಎಲ್ಲಿಂದಾನು ತರೋಕ್ಕಾಗಲ್ಲ.
ಇದೇ ಬೇಕು ಅವ್ರಿಗೆ, ಸಿಂಧೂ ನದಿನೇ ಜೀವನಕ್ಕೆ ಆಧಾರವಾಗಿರೋದು. ಇಡೀ Pakistan ಬಹುಭಾಗ ಇದ್ರ ಮೇಲೇನೆ ಅವಲಂಬಿತವಾಗಿದೆ. 6 ದಶಕಗಳಲ್ಲಿ ಯಾರೂ ಟಚ್ ಮಾಡಿರಲಿಲ್ಲ. ಏನು ಯುದ್ಧ ಆಗಿಲ್ವಾ ಹಿಂದೆ ಪಾಕ್ ಮತ್ತು ಇಂಡಿಯಾ ನಡುವೆ? ಇಂಥದ್ದು ಎಷ್ಟು ಸಮಸ್ಯೆಗಳು ತಲೆದೋರಿದ್ರು ಕೂಡ ಯಾವತ್ತೂ ಇದನ್ನ ಮಾತ್ರ ಟಚ್ ಮಾಡಿರಲಿಲ್ಲ. ಆದರೆ ಇದನ್ನ ಈಗ Modi ಹೊಡೆದು ಹಾಕಿದ್ದಾರೆ. Pakistan ಕ್ಕೆ ಸರಿಯಾಗಿ ಬ್ರಹ್ಮಾಸ್ತ್ರವನ್ನ ಬಿಟ್ಟಿದ್ದಾರೆ. ಎಲ್ಲಿ ಹೊಡಿಬೇಕೋ ಅಲ್ಲಿ ಹೊಡಿಬೇಕು ಅಂತಾರಲ್ಲ, ಅಂಥ ಏಟು ಬಿದ್ದಿದೆ Pakistan ಕ್ಕೆ. ಅದಾಗ್ತಾ ಇದ್ದ ಹಾಗೆ ನಿನ್ನೆ ಪಾರ್ಲಿಮೆಂಟಲ್ಲಿ ಕೋಲಾಹಲ, ಗಲಾಟೆ, ಗದ್ದಲ. ಅವ್ರು ಡ್ಯಾಮ್ ಕಟ್ಕೊಂಡ್ಬಿಡ್ತಾರ, ನೀರು ತುಂಬಿಸ್ಕೊಂಡ್ಬಿಡ್ತಾರ, ಹೆಂಗ್ ತಡಿಬೋದು ನೀರನ್ನ, ಹೆಂಗ್ ತಡಿತೀವಿ ಅನ್ನೋದನ್ನ ಇವತ್ತು amithshah ಮತ್ತು ಜಲಶಕ್ತಿ ಇಲಾಖೆ ಡಿಕ್ಲೇರ್ ಮಾಡ್ತು. ನಮ್ಮ ಹತ್ರ ಏನಿದೆ, ಏನು ಡ್ಯಾಮೇ ಬೇಕಾ, ಮಾಡರ್ನ್ ಟೆಕ್ನಾಲಜಿಯಿಂದ ನೀರನ್ನು ಡೈವರ್ಟ್ ಮಾಡ್ಕೊಳ್ತೀವಿ 3 ಸ್ಟೆಪ್ ಮೂಲಕ, mid term, long term, short term ಅಂತ ಪ್ಲ್ಯಾನ್ ಮಾಡಿ Pakistan ಕ್ಕೆ ಒಂದು ಹನಿ ನೀರು ಬಿಡಲ್ಲ ಅಂತ ಘೋಷಣೆ ಮೊಳಗಿಸಿ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅದರ ಬೆನ್ನಲ್ಲೇ ಮತ್ತಷ್ಟು ಶೇಕ್ ಆಗಿರೋ Pakistan ಒಂದು ಇನ್ವೆಸ್ಟಿಗೇಷನ್ ಆಗಲಿ, ನ್ಯೂಟ್ರಲ್ ಆಗಿ, ನಮ್ದಿಲ್ಲ ತಪ್ಪು ಅಂತ ನೀವು ಅರ್ಥ ಮಾಡ್ಕೊಳ್ತೀರಾ, ಇನ್ವೆಸ್ಟಿಗೇಷನ್ ಮೂಲಕ ನಿಮ್ಗೆ ಗೊತ್ತಾಗತ್ತೆ ಅಂತ ಬೇಡ್ಕೊಳ್ತಾ ಇದೆ. ಈಗ ನೋಡಿ ಎಂಥ ಪರಿಸ್ಥಿತಿ ಬಂದಿದೆ, ಯಾವ ರೀತಿ ಬಗ್ಗಿಸಿದೆ ಭಾರತ ಅಂತ. ಯುದ್ಧ ಒಂದೇ ಅಲ್ಲ ಉತ್ತರ, ಯಾವ ರೀತಿ ಕೊಡಬೇಕೋ ಇಂಥವ್ರಿಗೆ ಹಂಗೆ ಕೊಡಬೇಕು, ಹಂಗೆ ಕೊಟ್ಟಿದ್ದಾಗಿತ್ತು. Pakistan ವನ್ನ ಮೂಲೆ ಗುಂಪು ಮಾಡಿ ಬಿಸಾಕಿದ್ರು Modi ಸರ್ಕಾರದವರು. ನಿಜಕ್ಕೂ ಕಳೆದ 10 ವರ್ಷಗಳಲ್ಲಿ Pakistan ದ ಸುದ್ದಿ ಇತ್ತ. ಪುಲ್ವಾಮಾ ದಾಳಿ 4 ವರ್ಷಗಳ ಹಿಂದೆ ಆ ಸಮಯದಲ್ಲಿ ಒಂದ್ಸಲ ಸದ್ದಾಯ್ತು ಬಿಟ್ರೆ Pakistan ಅಂತ ಜಾಗತಿಕವಾಗಿ ಒಂದು ಅಸ್ತಿತ್ವವೇ ಇಲ್ಲದಂತ ಮಾಡಿ ಹಾಕಿಬಿಟ್ಟಿದ್ರು. ಟೆರರಿಸಂ ಅಂತ ಬಂದ್ರೆ ತಾನೇ ನಮ್ಮ ವಿಷಯದಲ್ಲಿ ನೀವು ಭಾರತದ ವಿಷಯದಲ್ಲಿ ತಾವು ಅವರು ಸಮಾನರು ಅನ್ನೋ ರೀತಿಯಲ್ಲಿ ಕಚ್ಚಾಡಕ್ ಬರ್ತಾ ಇದ್ದಿದ್ದು, ನಮಗೆ ನೀವು ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿ ಬಿಸಾಕಿ ರಫ್ತು ನಿಲ್ಲಿಸಿ ಕ್ಲೋಸ್ ಮಾಡಿಬಿಡ್ತಿದ್ರು ಚಾಪ್ಟರ್ನ. ಆದರೆ ಮತ್ತೆ ಈಗ ಯಾರದ್ದೋ ಸಹಕಾರದಿಂದಲೋ ದುರುದ್ದೇಶದಿಂದಲೋ ಪಾಕ್ ತಾನು ಮುನ್ನೆಲೆಗೆ ಬರುವಂಥ, ಬೇರೆ ಯಾವುದರಿಂದನೂ ಬರೋಕ್ಕಾಗಲ್ಲ, ಭಯೋತ್ಪಾದಕತೆಯಿಂದ ಮುನ್ನೆಲೆಗೆ ಬರೋ ಪ್ರಯತ್ನ ಮಾಡ್ತಿದೆ. ಆದರೆ ಈಗ ವಾಟರ್ ಸ್ಟ್ರೋಕ್ ಇದೆಯಾ, ಅದು ಅವ್ರನ್ನ ಕಂಗಾಲು ಮಾಡಿದೆ. ಊಹೆ ಮಾಡ್ಕೊಂಡಿರ್ಲಿಲ್ಲ ಈ ರೀತಿ ಹೆಜ್ಜೆ ಇಡಬಹುದು ಭಾರತ ಅಂತ. ಹೆಚ್ಚಂದ್ರೆ ಒಂದು ಸ್ಟ್ರೈಕ್ ಮಾಡ್ತಾರೆ, ಏರ್ ಸ್ಟ್ರೈಕು, ಇದು ಸರ್ಜಿಕಲ್ ಸ್ಟ್ರೈಕು, ನಾವು ಏನೋ ಒಂದು ಮಾಡೋದು, ಭಾರತಕ್ಕೆ ನಷ್ಟ ಆಗುತ್ತೆ, ಸಮಸ್ಯೆ ಆಗುತ್ತೆ, ಅಲ್ಲಿಗೆ ಮುಗಿಯತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ ಇಂಥದ್ದೊಂದು ಇದು ಶತಮಾನಗಳವರೆಗೆ ಕಾಡಬಲ್ಲಂಥ ಹೆಜ್ಜೆ, Pakistan ದ 25 ಕೋಟಿ ಶೇಕ್ ಆಗೋ ಹೆಜ್ಜೆ ಅಲ್ವಾ, ಈ ಹೆಜ್ಜೆ ಇಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಹಾಗಾಗಿ ಈಗ ಬೇಡ್ಕೊಳ್ತಾ ಇದೆ Pakistan, ಇನ್ವೆಸ್ಟಿಗೇಷನ್ ಅಲ್ಲಿ ಮುಗ್ಸೋಣ ಪ್ಲೀಸ್ ಅಂತ. ನೋಡಿ ಈಗ Pakistan ಕ್ಕೆ ಯಾರೂ ಇಲ್ಲ. ಅಫ್ಘಾನಿಸ್ತಾನದ ಗಡಿಯಲ್ಲಿ ಸಂಘರ್ಷ, ಅಲ್ಲಿ ಅಮೆರಿಕ ಜೊತೆಗೆ ಸೇರ್ಕೊಂಡು ಅಫ್ಘಾನಿಸ್ತಾನದಲ್ಲಿರೋ ಉಗ್ರರನ್ನ ಮಟ್ಟ ಹಾಕೋದಿಕ್ಕೆ ನಿಂತು ಬಿಡ್ತು ದೊಡ್ಡದಾಗಿ. ಹಾಗಾಗಿ ಅಫ್ಘಾನ್ ತಾಲಿಬಾನ್ ಸಂಘಟನೆ ಪಾಕ್ ವಿರುದ್ಧ ನಿಂತಿದೆ. ಅಫ್ಘಾನ್ ಗಡಿಯಲ್ಲಿ ಉದ್ವಿಗ್ನತೆ ಸದಾ ಮುಂದುವರಿತಾ ಇದೆ. ನಾಗರಿಕರನ್ನ, ಸೇನೆಯನ್ನ ಗುರಿಯಾಗಿಸಿ ದಾಳಿಗಳನ್ನು ನಡೆಸ್ತಾ ಇದೆ.
ಅಫ್ಘಾನ್ನವರು ಸರಿಯಾಗಿ ಬೆಂಡೆತ್ತಿದ್ದಾರೆ Pakistan ಕ್ಕೆ. ಸ್ಥಳೀಯ ಬಂಡುಕೋರ ಸಂಘಟನೆಗಳಿಗೂ ತಾಲಿಬಾನ್ ಉಗ್ರರು ಸಪೋರ್ಟ್ ಕೊಡ್ತಿದ್ದಾರೆ. ಪಾಕ್ ವಿರುದ್ಧ ಯಾರ್ಯಾರಿದ್ದಾರೋ ಎಲ್ರಿಗೂ ಈ ತಾಲಿಬಾನಿಗಳು ಸಪೋರ್ಟ್ ಕೊಡ್ತಿದ್ದಾರೆ. ಸೊ ಅಲ್ಲಿ ಶೇಕ್ ಆಗ್ತಿದೆ Pakistan. ಕೊಲ್ಲಿ ರಾಷ್ಟ್ರಗಳಿಂದ ಮೊದಲು ಸಪೋರ್ಟ್ ಇತ್ತು, ಸಾಲ ಕೊಡ್ತಿದ್ರು, ದುಡ್ಡು ಕೊಡ್ತಿದ್ರು, ಧನ ಸಹಾಯ ಬೇಕಾದಷ್ಟಿತ್ತು. ಆದ್ರೆ Pakistan ದ ಅಸಡ್ಡೆ, ಅವರ ನೀತಿ ನಿಯಮ, ಉಗ್ರ ಎಲ್ಲ ಸಂಘಟನೆಗಳನ್ನ ಸಾಕಿ ಸಲಹುತ್ತಿರೋದು, ಎಷ್ಟು ದುಡ್ಡು ಕೊಟ್ಟರು ಅವ್ರ ಹೊಟ್ಟೆಗೆ ಹೋಗಿ ಸುರಿಯೋದು, ಇದನ್ನ ನೋಡಿ ಬೇಸತ್ತು ಹೋಯ್ತು. ಬೊಕ್ಕಸದಿಂದ ಹಣ ಕೊಟ್ಟು ಕೊಟ್ಟು ಪಾಕ್ನ ನಿಜ ಬುದ್ಧಿ ಗೊತ್ತಾದ ಮೇಲೆ ಮುಸಲ್ಮಾನ್ ರಾಷ್ಟ್ರ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವ್ರ ಮೇಲೆ ಸಿಂಪತಿ ತೋರಿಸಿದ್ರೆ ಆಗಲ್ಲ ಅಂತ ಈಗ ಉದಾಸೀನ ಮಾಡ್ತಾ ಇದ್ದಾವೆ. Pakistan ವನ್ನು ನಂಬಿ ಸಹಾಯಕ್ಕೆ ಮುಂದಾಗಿದ್ದವರೆಲ್ಲ ಅವರ ನೀಚ ಬುದ್ಧಿಯಿಂದ ದೂರ ತಳ್ಳಿದ್ದಾರೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಅರಬ್ ರಾಷ್ಟ್ರ ಜೊತೆ, ಕೊಲ್ಲಿ ರಾಷ್ಟ್ರಗಳ ಜೊತೆ ಈಗ ಭಾರತ ಚೆನ್ನಾಗಿದೆ. Modi ಅತ್ಯಂತ ಆತ್ಮೀಯರಾಗಿ ಅವ್ರ ಜೊತೆಗೆ ಬಹಳ ಕ್ಲೋಸ್ ಆಗಿ ವ್ಯಾಪಾರ, ವಾಣಿಜ್ಯ, ವಿಶ್ವಾಸ ಎಲ್ಲ ಗಳಿಸಿದ್ದಾರೆ. ಸೊ ಅಲ್ಲಿಂದನೂ ಶಾಕು. ಆ ಕಡೆ ಐರೋಪ್ಯ ರಾಷ್ಟ್ರಗಳಂತೂ ಮೊದಲಿಂದನೂ Pakistan ಕಷ್ಟಕ್ಕಷ್ಟೇ, ಭಾರತ್ ಜೊತೆಗೆ ಈ ರಾಷ್ಟ್ರಗಳು ಬಹಳ ಉತ್ತಮವಾದ ಸಂಬಂಧವನ್ನು ಹೊಂದಿರೋದ್ರಿಂದಾಗಿ Pakistan ಮೂಸ್ ನೋಡಲ್ಲ. ಆ ಕಡೆ ಗೆಳೆಯ ಚೀನಾ ಎಲ್ಲ ಯೋಜನೆ ಮಧ್ಯದಲ್ಲೇ ನಿಲ್ಲಿಸಿ ಕೈ ಕೊಟ್ಟು ಹೋಗ್ಬಿಟ್ಟಿದೆ. ಯಾಕಂದ್ರೆ ಇಲ್ಲಿ ನಮ್ಮ ಕಾರ್ಮಿಕರಿಗೂ ರಕ್ಷಣೆ ಇಲ್ಲ. ನಾವೇನೋ ಇಂಡಸ್ಟ್ರಿ ಮಾಡ್ತೀವಿ ಅಂದ್ರೆ ಕಾರ್ಮಿಕರ ಮೇಲೆ ದಾಳಿ ಮಾಡ್ತಾರೆ, ಅಲ್ಲಿ ಸದಾ ಉಗ್ರ ಚಟುವಟಿಕೆಗಳು, ನಮಗೂ ರಕ್ಷಣೆ ಇಲ್ಲ ಇಲ್ಲಿ. ಹಾಗಾಗಿ ಚೀನಾ ಕೂಡ ಅರ್ಧಕ್ಕರ್ಧ ಎಲ್ಲ ಯೋಜನೆಗಳನ್ನ ಅಲ್ಲಲ್ಲೇ ಬಿಟ್ಟು ಕೈ ತೊಳ್ಕೊಂಡಿದೆ, ಇವ್ರು ಸಹವಾಸ ಬೇಡ ಅಂತ. ಸಾಲ ಕೊಡೋಕ್ಕೂ ರೆಡಿ ಇಲ್ಲ ಈಗ. ಮತ್ತೊಂದು ಕಡೆಗೆ ಒಳಗಡೆ ಸಮಸ್ಯೆಗಳು, balochistan ಅವರೇ ಬಂಡೆದ್ದಿದ್ದಾರೆ, ಇವ್ರ ವಿರುದ್ಧ ಬಾಂಬು, ಟ್ರೈನ್ ಹೈಜಾಕು, ಸೇನೆ ವಾಹನ ಉಡೀಸು, ನಿನ್ನೆ ಅಷ್ಟೇ ಆಯ್ತಲ್ಲ ಬ್ಲಾಸ್ಟು, ಅವ್ರ ಹಿಂದೆನೂ ಭಾರತ ಇದೆ ಅಂತ Pakistan ಬಾಯ್ ಬಡ್ಕೊಳ್ಳುತ್ತೆ. ಅದು ಏನಾದರೂ ಆಗಿರಲಿ, ಒಳಗಡೆ ಹೊರಗಡೆ ಎಲ್ಲೂ Pakistan ಕ್ಕೆ ಬಲ ಇಲ್ಲ, ಎಲ್ಲೆಡೆಯಿಂದ ಏಕಾಂಗಿ Pakistan. ಹೀಗಿರುವಾಗ ಸಾಲ ಕೊಡಲ್ಲ ಅಂತ IMF ಪದೇ ಪದೇ ಎಚ್ಚರಿಕೆ ಕೊಟ್ಟಿದೆ, ನಿಮ್ಮ ಆರ್ಥಿಕ ಶಿಸ್ತು ನೋಡ್ಕೊಳ್ಳಿ ಅಂತ. ಇನ್ಫ್ಲೇಷನ್ ಅವ್ರದ್ದು ಬಾಯಿಗೆ ಬಂದಂಗೆ ಅಲ್ಲಿನ ಪರಿಸ್ಥಿತಿ ಏನು ಸರಿ ಮಾಡೋದಿಕ್ಕಾಗದೆ ಬರೀ ಭಯೋತ್ಪಾದಕತೆಯ ಮೊರೆ ಹೋಗಿ ಮುಳುಗು ಹೋಗಿದೆ Pakistan. ಹೀಗಿರುವಾಗ Pakistan ಇವತ್ತಿನ ಭಾರತವನ್ನು ಎದುರಿಸೋಕೆ ಸಾಧ್ಯ ಇದೆಯಾ? ಅದರ ನಡುವೆ ಬರೀ ಬಾಂಬ್ನಿಂದ ಮಾತಾಡ್ತಿಲ್ಲ ಭಾರತ, ನೀರಿನ ಬಾಂಬನ್ನು ಹಾಕಿದೆ. ಇದು Pakistan ವನ್ನು ನಲಗಿಸ್ಬಿಟ್ಟಿದೆ, ಲಿಟ್ರಲಿ ಶೇಕ್ ಮಾಡಿದೆ. ಹಾಗಾಗಿ ಈಗ ನಿಧಾನಕ್ಕೆ ಮಾತುಕತೆಯಲ್ಲಿ ಮುಗಿಸ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ತಾವೇ ಬೇಡ್ಕೊಳ್ತಿದ್ದಾರೆ. ಆದರೆ ಕೆರಳಿರೋ ಭಾರತ ಯಾವ ರೀತಿ ಉತ್ತರ ಕೊಡುತ್ತೆ ಅನ್ನೋದನ್ನು ನೋಡಬೇಕು. ಆ ಉತ್ತರ ನಮಗೆ ನಷ್ಟ ಆಗಬಾರ್ದು, ಹಂಗಿರ್ಬೇಕು. ಯಾಕಂದ್ರೆ ಯುದ್ಧ ಆಗ್ಲಿ ಯುದ್ಧ ಆಗ್ಲಿ ಅಂತ ಹೇಳದಷ್ಟು ಸುಲಭ ಅಲ್ಲ ಯುದ್ಧ. ಈಗಿರೋರ್ ಬದುಕಿಗೂ ಕಾಸ್ಟ್ಲಿ ಆಗ್ಬಿಡುತ್ತೆ. ಈಗ ಹೋದವರು ಹೋಗ್ಬಿಟ್ರು, ಆಗಬಾರ್ದಿತ್ತು, ಆ ಘಟನೆ ಆಯ್ತು, ಬಹಳ ದುಃಖಕರವಾದ ಘಟನೆ. ಆದ್ರೆ ಇರೋರು ಅವ್ರ ಮಕ್ಕಳು ಅವ್ರ ಮನೆಯವರಾದ್ರೂ ಆರಾಮಾಗಿರ್ಬೇಕಲ್ಲ, ದೇಶಕ್ಕೆ ಮತ್ತಷ್ಟು ಸಂಕಷ್ಟ ಬರಬಾರ್ದಲ್ಲ. ಯುದ್ಧ ಅಷ್ಟು ಈಸಿ ಅಲ್ಲ. ಸೊ ಎಲ್ಲವನ್ನ ನೋಡ್ಕೊಂಡು ಭಾರತ ಉತ್ತರ ಕೊಡ್ಬೇಕಾಗಿದೆ. ಭಾರತದ ಸೇನೆ ನೋಡಿ ನಾವು ರೆಡಿ ಇದ್ದೀವಿ ಅನ್ನೋದಕ್ಕೆ ಒಂದು ಭರ್ಜರಿ ವಿಡಿಯೋವನ್ನ ರಿಲೀಸ್ ಮಾಡಿದೆ, ಟ್ರೇಲರ್ ಔಟ್ ಆಗಿದೆ. ಏನು ಉತ್ತರ ಕೊಡ್ತೀವಿ ನಾವು ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ. ನಮ್ಮ ಮೂರು ಸೇನಾ ಪಡೆಗಳು ಹೇಗೆ ತಯಾರಾಗಿವೆ, ಭೂಸೇನೆ, ವಾಯುಸೇನೆ, ನೌಕಾಸೇನೆ ಯಾವ ರೀತಿ ಸುಸಜ್ಜಿತವಾಗಿ ಈಗ ತಯಾರಾಗಿ ನಾವು ತುದಿಗಾಲಲ್ಲಿ ನಿಂತಿದ್ದೀವಿ ಅನ್ನುವಂಥ ಸಂದೇಶವನ್ನು ಸಾರುವಂಥ ವಿಡಿಯೋ ಔಟ್ ಆಗಿದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಬಿಗ್ ಡೆವಲಪ್ಮೆಂಟ್ ಏನಪ್ಪಾ ಅಂತ ಕೇಳಿದ್ರೆ, ಸ್ಪೆಷಲ್ ಸೆಷನ್, ವಿಶೇಷವಾದ ಅಧಿವೇಶನ ಕರೆಯುವಂಥ ತಯಾರಿ ಆಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ವಿಶೇಷ ಅಧಿವೇಶನವನ್ನು ಕರೆಯುವ ದಟ್ಟ ಸಾಧ್ಯತೆ ಇದೆ. ಆ ಬಗ್ಗೆ ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟ್ರಿ ಮತ್ತು ಸಂಬಂಧಪಟ್ಟ ಕೆಲವು ಸಚಿವರುಗಳೆಲ್ಲ ಸೇರಿಕೊಂಡು ಮೀಟಿಂಗ್ಗಳಾಗ್ತಾ ಇದ್ದಾವೆ. ಈ ಹಿಂದೆ ನೆಹರೂರ ಕಾಲದಲ್ಲಿ ಚೀನಾ ವಿರುದ್ಧ ಯುದ್ಧದ ಸಮಯದಲ್ಲಿ ಈ ರೀತಿ ಸ್ಪೆಷಲ್ ಸೆಷನ್ ಅನ್ನು ಕರೆಯಲಾಗಿತ್ತು. ಈಗ ಈ ಪುಲ್ವಾಮಾ ದಾಳಿಗೆ ಪ್ರತೀಕಾರ ಅಥವಾ ಈ ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕು ಅದಕ್ಕೆಲ್ಲ ಸ್ಪೆಷಲ್ ಸೆಷನ್ ಕರೆದಿಲ್ಲ. ಸ್ಪೆಷಲ್ ಸೆಷನ್ ಕರೀತಾರೆ ಅಂದದ್ದೇ ಹೌದಾದ್ರೆ ಆ ಹಂತಕ್ಕೆ ಹೋಗತ್ತೆ. ಪ್ರತಿಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಂಡು ಅತಿ ದೊಡ್ಡ ಒಗ್ಗಟ್ಟಿನ ಮಂತ್ರ ಪಠಿಸ್ತಾನೆ ದಾಳಿ ಮಾಡಬೇಕು ಅನ್ನುವಂಥದ್ದೇನಾದ್ರೂ ನಿರ್ಧಾರ ಆದರೆ ಅದು ಅಂತಿಂಥ ದಾಳಿ ಆಗಿರಲ್ಲ, Pakistan ವನ್ನು ಬುಡಮೇಲು ಮಾಡೋ ದಾಳಿ ಆಗಿರುತ್ತೆ. ಲಿಟ್ರಲಿ Modi ಅವ್ರು ಹೇಳ್ದಂಗೆ, ಮೊನ್ನೆ ಅವ್ರು ಹೇಳ್ದಂಗೆ ಕಲ್ಪಿಸ್ಕೊಳ್ಳದ ಆಗದಂಥ ದಾಳಿ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅಂಥದ್ದೇ ದಾಳಿ ಆಗಿರುತ್ತೆ. ವಿಶೇಷ ಅಧಿವೇಶನ ಕರೆದಿದ್ದೇ ಹೌದಾದ್ರೆ, ರಿಪೀಟ್ ಮಾಡ್ತಾ ಇದ್ದೀನಿ, ಇದು ಹಿಂದೆ ಈ ರೀತಿ ಯುದ್ಧದ ವಿಚಾರದಲ್ಲಿ ಕರೆದಿದ್ದು ನೆಹರು ಅವರ ಅವಧಿಯಲ್ಲಿ ಚೀನಾ ವಿಷಯದಲ್ಲಿ. ಈಗ ಮತ್ತೆ ಅದು ಮರುಕಳಿಸಿದ್ದೇ ಹೌದಾದ್ರೆ ಈ ಸಲ Pakistan ಕ್ಕೆ ಸಂಪೂರ್ಣವಾಗಿ ಪಾಠ ಕಲಿಸಿ ಬಿಸಾಕ್ಬೇಕು, ಅಂಥ ದಾಳಿ ಆಗಿರುತ್ತೆ. ಸೊ ವಿಶೇಷ ಅಧಿವೇಶನ ಕರಿಬೇಕು ಅಂತ ಕಾಂಗ್ರೆಸ್ನವರು, ಕೆಲವು ಪಕ್ಷಗಳೆಲ್ಲ ಒತ್ತಾಯಿಸ್ತಾ ಇದ್ರು. ಅದ್ರ ಬೆನ್ನಲ್ಲೇ ಪಾರ್ಲಿಮೆಂಟರಿ ಅಫೇರ್ಸ್ನವರು ಈಗ ಕೆಲವು ತಯಾರಿಗಳನ್ನು ಮಾಡ್ತಿದ್ದಾರೆ ಅನ್ನೋ ಸುದ್ದಿಗಳು ಬರ್ತಿದ್ದಾವೆ. ಅದು ಈಗ ಹುಬ್ಬೇರಿಸುವಂತೆ ಮಾಡಿದೆ ಭಾರತ ಸರ್ಕಾರದ ನಿರ್ಧಾರದತ್ತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.